ಅಮರ್ ಅಕ್ಬರ್ ಆಂತೋನಿ ಅಂತೇಳಿ ಮೂವರು ಹಿಂದೂ ಮುಸ್ಲಿಂ ಕ್ರೈಸ್ತರನ್ನು ಗುರುತಿಸುವಂತಹ
ಮೆಹಫಿಲೆ ಈದ್ನ ಇವತ್ತಿನ ಕಾರ್ಯಕ್ರಮ ರಿಯಲಿ ಗ್ರೇಟ್.
ಇಡೀ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಬೇಕಾದ್ದು ನಮ್ಮೆಲ್ಲರ ಧರ್ಮ. ನಾವು ಸಮಾಜದ ಪರಿಕಲ್ಪನೆಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನೋಡುವಾಗ
ಮೂರು ಸಮುದಾಯದವರಿಗೆ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದೀರಾ.
ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನು ಸನ್ಮಾನಿಸಿದ್ದಾರೆ. ಇದೊಂದು ಒಳ್ಳೆಯ ಸಂದೇಶ.
ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಕಲುಷಿತವಾದ ವಾತಾವರಣಕ್ಕೆ ಪ್ರೀತಿಯ, ಸಾಮರಸ್ಯದ, ಸೌಹಾರ್ದದ ಸಂದೇಶವನ್ನು ರವಾನಿಸುವಂತ ಕಾರ್ಯಕ್ರಮ.
ಜಮಾತುಲ್ ಮಾಡಿದಂಥ ಕೆಲಸ ಭಾಳ ಅತ್ಯುತ್ತಮವಂತ ಇದು ಕೆಲಸ ಅಂತ ನಾನು ಎಣಿಸ್ಕೊಳ್ತೇನೆ.
ಜಮಿಯತುಲ್ ಫಲಾಹ್ ಬಂಟ್ವಾಳ ತಾಲೂಕು ಘಟಕ ಹಾಗೂ ರೋಟರಿ ಕ್ಲಬ್ನ ಸಹಯೋಗದಲ್ಲಿ ನಾವು ಇವತ್ತು ಮೆಹಫಿಲ ಈದ್ ಅಂತ ಹೇಳುವಂಥ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಾವು ಈದ್ ಉಲ್ ಫಿತ್ರ್ ಮತ್ತು ಈದ್ ಉಲ್ ಅಜಾದ ಮಧ್ಯದಲ್ಲಿ ನಾವು ಈ ಒಂದು ಸಮಾರಂಭವನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಈ ಸಮಾರಂಭದಲ್ಲಿ ನಾವು ಮೂವರು ಅಗ್ರಗಣ್ಯ ಚೇತನವನ್ನು ನಾವು ಇಲ್ಲಿ ಗುರುತಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮ ಭಾರತ ಅಂತ ಹೇಳಿದರೆ ಬಹುಸಂಸ್ಕೃತಿಯ ದೇಶ. ಈ ಬಹುಸಂಸ್ಕೃತಿ ದೇಶದಲ್ಲಿ ಎಲ್ಲ ಜಾತಿ ಮತ ಬಾಂಧವರು ಒಂದಾಗಿ ಒಗ್ಗಟ್ಟಾಗಿ ಸಹೋದರರಂತೆ ನಾವು ಎಲ್ಲ ಜೀವಿಸುವಂಥ ಕೆಲಸ ಕಾರ್ಯವನ್ನು ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಕರಾವಳಿಯ ಮೂವರು ಅಗ್ರಗಣ್ಯರು ಅಂದರೆ ಒಬ್ಬರು ಜಕರಿಯಾ ಅಲ್ಮುಜೈನ್ ಜೋಕಟ್ಟೆ ಅಂತ ಹೇಳುವಂಥವ್ರು, ಭಾಳಷ್ಟು ಕಷ್ಟದಲ್ಲಿ ಮೇಲೆ ಬಂದಂತಹ ಒಬ್ಬ ವ್ಯಕ್ತಿ. ಬೆಲ್ಲ ಮಾರಿಕೊಂಡು ಕಟ್ಟಡ ಕಾರ್ಮಿಕ ಕಾರ್ಮಿಕನಾಗಿ ದುಡಿದು ನಂತರ ಈಗ ಅವರು ಏಳು ಸಾವಿರ ಜನರಿಗೆ ಕೆಲಸ ಕೊಟ್ಟಂತಹ ಒಬ್ಬ ಉದ್ಯೋಗದಾತ. ಭಾಳ ಸಣ್ಣ ವಯಸ್ಸಿನಲ್ಲಿ ತನ್ನ ಕಷ್ಟದ ಜೀವನದಲ್ಲಿ ಮೇಲೆ ಬಂದು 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 ಈಗ ಒಂದು ಬಿಸ್ನೆಸ್ ಟೈಕೂನ್ ಆಗಿ, ಅನಿವಾಸಿ ಉದ್ಯಮಿಯಾಗಿ ಗುರುತಿಸುವಂಥ ವ್ಯಕ್ತಿ. ಅವರನ್ನು ಅದೇ ರೀತಿಯಲ್ಲಿ ಶಿಕ್ಷಣದ ಕಾಶಿ ಅಂತ ನಾವು ಆಳ್ವಾಸನ್ನು ಕರೆಯುತ್ತೇವೆ ಮೂಡಬಿದ್ರೆಯಲ್ಲಿ. ಆ ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂತಹ ಒಬ್ಬ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳ್ಬೋದು ಡಾಕ್ಟರ್ ಎಂ ಮೋಹನ್ ಆಳ್ವ ಅವರನ್ನು ಗುರುತಿಸುವಂಥದ್ದು. ಅದೇ ರೀತಿಯಲ್ಲಿ ಹದಿನಾಲ್ಕನೇ ಹರೆಯದಲ್ಲಿ ರೈತನ ಮಗನಾಗಿ ಹದಿನಾಲ್ಕರ ಹರೆಯದಲ್ಲಿ ವ್ಯಾಪಾರಕ್ಕೆ ಇಳಿದು ನಂತರ ಒಂದೊಂದೇ ಹಂತದಲ್ಲಿ ಮೇಲೆ ಬಂದು ಒಬ್ಬ ಉದ್ಯಮಿಯಾಗಿ ಈಗ ರೋಹನ್ ಕಾರ್ಪೊರೇಷನ್ ಅಂತ ಹೇಳುವಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಿರುವಂತಹ ರೋಹನ್ ಮೊಂತೇರವರನ್ನು, ಹೀಗೆ ಅಮರ್ ಅಕ್ಬರ್ ಆಂತೋನಿ ಅಂತೇಳಿ ಮೂವರು ಹಿಂದೂ ಮುಸ್ಲಿಂ ಕ್ರೈಸ್ತರನ್ನು ಗುರುತಿಸುವಂತಹ ನಾವೆಲ್ಲರೂ ಬಹುಸಂಸ್ಕೃತಿಯ ಈ ನಾಡಲ್ಲಿ ಸೌಹಾರ್ದತೆಯಿಂದ ಶಾಂತಿಯಿಂದ ಬಾಳಬೇಕು ಅಂತ ಹೇಳುವಂಥ ಒಂದು ಸ್ಪಷ್ಟ ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ಯುವ ಸಮೂಹಕ್ಕೆ ನೀಡುವಂತಹ ಸಂದೇಶವನ್ನು ನಾವು ಈ ಈದ್ ಕಾರ್ಯಕ್ರಮದಲ್ಲಿ ನೀಡಿದ್ದೇವೆ ಅಂತ ಹೇಳ್ಬೋದು.
ಎಲ್ಲರಿಗೂ ನಮಸ್ಕಾರ. ಈ ಮೆಹಫಿಲೆ ಈದ್ನ ಇವತ್ತಿನ ಕಾರ್ಯಕ್ರಮ ರಿಯಲಿ ಗ್ರೇಟ್. ಮೂರು ಸಮುದಾಯದವರಿಗೆ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದೀರಾ. ರಿಯಲಿ the Bantwal Jamatul ಫಲಾದ ಹಾಗೂ ರೋಟರಿ ಕ್ಲಬ್ಬಿನ ಎಲ್ಲ ಎಲ್ಲ ಕಾರ್ಯಾಧ್ಯಕ್ಷರಿಗೂ ಎಲ್ಲರಿಗೂ ನಾವು ಅಭಿನಂದನೆಯನ್ನು ಅರ್ಪಿಸುತ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮ ಭಾರಿ ಉತ್ತಮ ರೀತಿಯಲ್ಲಿ ಸುಸಜ್ಜಿತವಾಗಿ ಮಾಡಿದ್ದೀರಾ. ರಿಯಲಿ ಇದು ಮರೆಯಲಾರದ ಒಂದು ಒಂದು ಸಭೆ ಹಾಗೂ ಎಲ್ಲರೂ ಬಂದು ನಮ್ಮನ್ನು ಆಶೀರ್ವದಿಸಿದ್ದೀರಾ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುತ್ತಾ ನಮಗೂ ಈ ಕಾರ್ಯಕ್ರಮಕ್ಕೆ ಇದು ರೂವಾರಿಯಾದಂಥ ರಶೀದ್ನವರಿಗೆ ಒಳ್ಳೆಯದಾಗಲಿ ಎಂದು ವಂದನೆಗಳು ಎಲ್ಲರಿಗೂ.
ಜಮಾತುಲ್ ಫಲಾಹ್ ಬಂಟ್ವಾಳದ ಘಟಕ ಭಾಳ ವರ್ಷದಿಂದ ಒಳ್ಳೆಯ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಕೂಡ ನಮಗೆ ಒಂದು ಮೂರು ಜನರನ್ನು ಸೇರಿಸಿಕೊಂಡು ಇವತ್ತು ಸನ್ಮಾನ ಆಗೋದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇವತ್ತು ಇಡೀ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಬೇಕಾದ್ದು ನಮ್ಮೆಲ್ಲರ ಧರ್ಮ. ನಾವು ಸಮಾಜದ ಪರಿಕಲ್ಪನೆಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನೋಡುವಾಗ ಇಂಥ ಕೆಲಸ ಅಲ್ಲಲ್ಲಿ ಆಗಾಗ ಆಗಾಗ ನಾವು ಸಮಾನ ಮನಸ್ಕರು ಸೇರಿಕೊಂಡು ಮಾಡ್ತಾ ಇರಬೇಕು. ಇದರಿಂದ ಒಂದು ರೀತಿಯಲ್ಲಿ ನಮ್ಮಲ್ಲಿದ್ದ ಸಂಶಯಗಳೆಲ್ಲ ದೂರವಾಗಿ ಒಂದು ರೀತಿಯ ಒಂದು ಒಳ್ಳೆಯ ಸಂಬಂಧದಲ್ಲಿ ಬದುಕುವಂಥ ಅವಕಾಶ ದೇವರು ನಮಗೆ ಕಲ್ಪಿಸ್ತಾರೆ. ಇದು ಆಗಬೇಕು ಎಂಬುದೇ ನಮ್ಮದೆಲ್ಲರ ಆಶೆ. ಈ ಕೆಲಸದಲ್ಲಿ ಇವರು ಜಮಾತುಲ್ಲ ಮಾಡಿದಂಥ ಕೆಲಸ ಭಾಳ ಅತ್ಯುತ್ತಮವಂತ ಇದು ಕೆಲಸ ಅಂತ ನಾನು ಎಣಿಸ್ಕೊಳ್ತೇನೆ.
ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. ಇದು ಮೂವರಿಗೂ ಇವರು ಅಭಿನಂದಿಸಿದ್ದಾರೆ, ಮೂರು ಜನರಿಗೂ, ಡಾಕ್ಟರ್ ಮೋಹನ ಆಳ್ವರಿಗೂ ಮತ್ತು ಜಕಾರಿಯಾ ಜೋಕಟ್ಟೆ ಹಾಗೂ ನನಗೂ ಸನ್ಮಾನಿಸಿದ್ದಾರೆ. ಇದು ಒಳ್ಳೆಯ ಕಾರ್ಯಕ್ರಮ. ಇದರಿಂದ ಒಂದು ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನು ಸನ್ಮಾನಿಸಿದ್ದಾರೆ. ಇದೊಂದು ಒಳ್ಳೆಯ ಸಂದೇಶ. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ತುಂಬ ಕಾರ್ಯಗಳು ನಡೆಯಲಿ ಎಂದು ನಾನು ಆಶಿಸ್ತೇನೆ. ಮತ್ತು ಇದು ನಡೆಸಿಕೊಟ್ಟ ಎಲ್ಲರಿಗೂ ನಾನು ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಕೊಡ್ತಾ thank you.
ನಾವು ಭಾರತವನ್ನು ಜಗತ್ತಲ್ಲಿ ನಮ್ಮ ದೇಶವನ್ನು ಸರ್ವ ಧರ್ಮಗಳ ತವರೂರು ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಜಗತ್ತಿಗೆ ಸಾಮರಸ್ಯದ ಒಂದು ಸಂದೇಶವನ್ನು ನೀಡುವ ದೇಶ ಅಂತ ನಾವು ಹೇಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಕಲುಷಿತವಾದ ವಾತಾವರಣಕ್ಕೆ ಪ್ರೀತಿಯ, ಸಾಮರಸ್ಯದ, ಸೌಹಾರ್ದದ ಸಂದೇಶವನ್ನು ರವಾನಿಸುವಂಥ ಕಾರ್ಯಕ್ರಮ ರಶೀದ್ ಬಿಟ್ಲರ್ ಅವರ ನೇತೃತ್ವದಲ್ಲಿ, ಜಮಿಯತುಲ್ ಫಲಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮೂರು ವ್ಯಕ್ತಿತ್ವಗಳಿಗೆ ನೀಡಿದ ಸನ್ಮಾನದಲ್ಲಿ ಹೊಸ ಪೀಳಿಗೆಗೆ ಮಾದರಿಯುತವಾದ ಜೀವನ ನಡೆಸಿ ಅವರವರ ವಲಯಗಳಲ್ಲಿ ಮಿಂಚುತ್ತಾ ಇರುವ ಅವರಿಗೆ ನೀಡಿರುವಂಥ ಈ ಸನ್ಮಾನ ಅಂತ ಹೇಳಿದ್ರೆ ಇನ್ನೂ ಕೂಡ ಅವರಿಗೆ ಉನ್ನತ ಮೆಟ್ಟಲುಗಳನ್ನ ಹತ್ತಲಿಕ್ಕೆ ಸಹಕಾರಿಯಾಗುವುದರಲ್ಲಿ ಸಂಶಯವಿಲ್ಲ. ಎಲ್ಲ ರೀತಿಯ ಶುಭಗಳನ್ನು ಕೋರ್ತಾ ಇದ್ದೇನೆ.